Bigg Boss ಮನೆಯಲ್ಲಿ Maalu ಮನೆಯವರು ತಂದೆಯಂತೆ ಮಕ್ಕಳು ಫುಲ್ ಸ್ಟೈಲ್.
ನೋಡಿ, ಸೇಮ್ ಕಟಿಂಗ್.
ಎಷ್ಟ್ ಕ್ಯೂಟ್ ಇದಾರಲ್ಲ ಇಬ್ರು.
ಮಕ್ಕಳ ಜೊತೆ Maalu ಜಾಲಿ, ಧರ್ಮ ಪತ್ನಿಯನ್ನ ಬಿಗಿದಪ್ಪಿದ ಉತ್ತರ ಕರ್ನಾಟಕದ ಹುಲಿ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ. ಹಿತ್ತಲಕ್ಕ
ಹಿತ್ತಲಕ್ಕ ಕರಿಬೇಡ ಮಾವ ಎಂದ ಹೆಂಡತಿ, Maalu ಮ್ಯಾಜಿಕ್ ಸಾಂಗ್ ಮೋಡಿ.
ಗಡ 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 ನಡಗಿಸಿ ವಡಿ ನಿನ್ನ ನಡ. ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ.
ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ವೀಕ್ ಅಂದ್ರೆ ಫ್ಯಾಮಿಲಿ ರೌಂಡ್ ವೀಕ್ ಎನ್ನಬಹುದು. ಸ್ಪರ್ಧಿಗಳೆಲ್ಲರ ಫ್ಯಾಮಿಲಿಗಳು ಬಿಗ್ ಬಾಸ್ ಮನೆಗೆ ಆಗಮಿಸುತ್ತಿದ್ದು ಸುಮಾರು ಎಂಬತ್ತು ದಿನಗಳಿಗೂ ಹೆಚ್ಚು ಕಾಲ ತಮ್ಮವರನ್ನ ತೊರೆದಿದ್ರು. ಈ ಫ್ಯಾಮಿಲಿ ರೌಂಡ್ ನಿಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ನಗು, ಅಳು ಸೇರಿದಂತೆ ಎಲ್ಲಾ ಭಾವನೆಗಳು ಹೊರಹೊಮ್ಮುತ್ತಿವೆ. ಈಗ ಉತ್ತರ ಕರ್ನಾಟಕದ ಹೈದ ಹಿತ್ತಲಕ್ಕೆ ಕರಿಬೇಡ ಮಾವ ಹಾಡಿನ ಗಾಯಕ Maalu ಕುಟುಂಬ ಮನೆಯೊಳಗೆ ಬಂದಿದ್ದಾರೆ.
ನೋಡಿ, ಸೇಮ್ ಕಟಿಂಗ್.
ಎಷ್ಟ್ ಕ್ಯೂಟ್ ಇದಾರಲ್ಲ ಇಬ್ರು.
ಹೌದು, ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿರುವ ಇಂದಿನ ಪ್ರೋಮೋದಲ್ಲಿ Maaluವಿನ ಹೆಂಡತಿ ಹಾಗೂ ಇಬ್ಬರು ಮುದ್ದಾದ ಮಕ್ಕಳು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾರೆ. ಸ್ಪರ್ಧಿಗಳ ಮನೆಯವರು ಒಬ್ಬೊಬ್ಬರಾಗಿ ಮನೆಯ ಒಳಗೆ ಬರ್ತಿದ್ದು ಇದೀಗ Maalu ಕುಟುಂಬದ ಸರದಿಯಾಗಿದೆ. Maalu ಹೆಂಡತಿ ಜೊತೆ ಮನೆಗೆ ಎಂಟ್ರಿ ಕೊಡುವ ಅವರ ಮಕ್ಕಳು ಥೇಟ್ Maaluವಿನ ಹಾಗೆ ಹೇರ್ ಕಟ್ ಮಾಡಿಸಿರೋದು ಎಲ್ಲರ ಗಮನ ಸೆಳೆದಿದೆ. ಈ ಹಿಂದೆ ಟಾಸ್ಕ್ ಒಂದರ ಸಲುವಾಗಿ Maalu ವಿಚಿತ್ರವಾದ ಹೇರ್ ಕಟಿಂಗ್ ಒಂದನ್ನ ಮಾಡಿಸಿಕೊಂಡಿದ್ರು. Maaluವಿನ ಈ ದಿಟ್ಟತನ ಎಲ್ಲ ಸ್ಪರ್ಧಿಗಳನ್ನ ನಿಬ್ಬೆರಗಾಗುವಂತೆ ಮಾಡಿತ್ತು. ಇದೀಗ ಮನೆಗೆ ಬಂದಿರುವ Maaluವಿನ ಇಬ್ಬರು ಮುದ್ದಾದ ಮಕ್ಕಳು ಅಪ್ಪನಂತೆಯೇ ಹೇರ್ ಕಟ್ ಮಾಡಿಸಿದ್ದು Maaluವಿನ ದಿಟ್ಟತನಕ್ಕೆ ಕೈಗನ್ನಡಿಯಾಗಿದ್ದಾರೆ.
ನೋಡಿ, ಸೇಮ್ ಕಟಿಂಗ್.
ಇನ್ನು ಮನೆಯೊಳಗೆ ಆಗಮಿಸುವ ಮಕ್ಕಳನ್ನ ಕಂಡ Maalu ಎತ್ತಿ ಮುದ್ದಾಡಿದ್ದಾರೆ. ಸೇಮ್ ಕಟಿಂಗ್ ಮಾಡಿಸಿದ್ದೀರಾ ಎನ್ನುತ್ತಾರೆ. ಮಕ್ಕಳನ್ನ ಕಂಡ ಮನೆ ಮಂದಿಯೆಲ್ಲ ಎಷ್ಟು ಕ್ಯೂಟ್ ಇದಾರಲ್ಲ ಎಂದು ಮುದ್ದಾಡ್ತಾರೆ. ಮಕ್ಕಳನ್ನ ಕಾಣದೆ ಇಷ್ಟು ವಾರಗಳನ್ನ ಕಳೆದ Maaluವಿಗೆ ಇದೀಗ ಪ್ರಪಂಚವೇ ಕೈಗೆ ಸಿಕ್ಕಿರುವಷ್ಟು ಸಂತೋಷವಾಗಿದೆ. ಅವರನ್ನ ಬಿಗ್ ಬಾಸ್ ನಲ್ಲಿ ಆಟ ಆಡಿಸಿ, ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಈಜಾಡಿಸಿ ತಮ್ಮ ಸಂತೋಷವನ್ನ ವ್ಯಕ್ತಪಡಿಸುತ್ತಾರೆ. Maaluವಿನಂತೆ ಗಟ್ಟಿತನದ ಮಕ್ಕಳನ್ನ ಕಂಡ ಗಿಲ್ಲಿ ಒಂಚೂರು ಹೆದರಲ್ವಲ್ಲಣ್ಣ ಎನ್ನುತ್ತಾರೆ. ಇನ್ನು ಉತ್ತರ ಕರ್ನಾಟಕದ ಖ್ಯಾತ ಗೀತೆಯಾದ ಹಿತ್ತಲಕ್ಕೆ ಕರಿಬೇಡ ಮಾವ ಹಾಡಿನ ಧ್ವನಿಯಾಗಿರುವ Maalu ತಮ್ಮ ಮಡದಿ ಜೊತೆಗೂಡಿ ಹಾಡನ್ನ ಹಾಡಿ ಬಿಗಿದಪ್ಪಿ ಭಾವುಕರಾಗ್ತಾರೆ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಒಟ್ನಲ್ಲಿ ಸುಮಾರು ವಾರಗಳಿಂದ ಮನೆಯವರನ್ನ ಕಾಣದೆ ಟಾಸ್ಕ್ ಮತ್ತು ಜಗಳಗಳಲ್ಲಿ ನೊಂದು ಬೆಂದು ಹೋಗಿದ್ದ ಮನೆಯ ಸ್ಪರ್ಧಿಗಳಿಗೆ ಈ ವಾರ ಫ್ಯಾಮಿಲಿ ರೌಂಡ್ ಒಂದಿಷ್ಟು ಬೂಸ್ಟ್ ಕೊಟ್ಟಿರೋದಂತೂ ಸುಳ್ಳಲ್ಲ. ಇನ್ನೇನು ಫಿನಾಲೆ ದಿನಗಳು ಹತ್ತಿರವಾಗ್ತಿದ್ದು ಇನ್ಮುಂದೆ ಹಾದಿ ಕಠಿಣವಾಗುತ್ತಾ ಹೋಗುತ್ತೆ. ಅದರ ಪೂರ್ವಭಾವಿ ತಯಾರಿಯಂತೆ ಸ್ಪರ್ಧಿಗಳಿಗೆ ತಮ್ಮ ಫ್ಯಾಮಿಲಿಯವರು ಶಕ್ತಿ ತುಂಬಿದ್ದಾರೆ. ಇಂದಿನ Maalu and his family entertainment ನೋಡ್ಬೇಕಾದ್ರೆ ಇಂದಿನ ಎಪಿಸೋಡ್ ಮಿಸ್ ಮಾಡೋಂಗೇ ಇಲ್ಲ.
ನೋಡಿ, ಸೇಮ್ ಕಟಿಂಗ್.
ಎಷ್ಟ್ ಕ್ಯೂಟ್ ಇದಾರಲ್ಲ ಇಬ್ರು. ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ darling.
Entertainment bureau, Janashakti news, Bengaluru.